ಸ್ನೇಹಿತರೆ ನಮಸ್ಕಾರ, ನಾನು ಹನುಮೇಗೌಡ. ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಹಾಗಾಗಿ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಜೂನ್ ಇಪ್ಪತ್ತೊಂದು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡ್ತೀವಿ. ಯಾಕೆ ಅಂತ ಹೇಳಿದರೆ, ನಮ್ಮ ಸೂರ್ಯನ ಚಲನೆ ಜನವರಿಯಿಂದ ಜೂನ್ವರೆಗೆ ಉತ್ತರಕ್ಕೆ ಪ್ರಯಾಣ ಮಾಡ್ತಾನೆ. ಉತ್ತರಕ್ಕೆ ಪ್ರಯಾಣ ಮಾಡುವ ಕಾರಣದಿಂದಾಗಿ ನಮಗೆ ಈಗ ಹಗಲಿನ ವೇಳೆ ಹೆಚ್ಚಿದೆ. ಸುಮಾರು ಒಂದು ಗಂಟೆಯ ಅವಧಿ ನಮಗೆ ಈಗ ಹೆಚ್ಚಿದೆ. ಇನ್ನು ಮೇಲೆ ಅಂದರೆ ಇವತ್ತಿನಿಂದ ಪ್ರಾರಂಭ ಆಗಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಇನ್ನು ಹಗಲಿನ ವೇಳೆ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಸೂರ್ಯನ ಬೆಳಕು ಇರುವಂತಹ ಒಂದು ಸಂದೇಶ ಅಂದರೆ ಅದು ಜ್ಞಾನ. ಜ್ಞಾನ ಬೆಳಕು ಎಲ್ಲಿ ಇರುತ್ತೋ ಅಲ್ಲಿ ವ್ಯಕ್ತಿಗಳ ಚಟುವಟಿಕೆ ಹೆಚ್ಚಿರುತ್ತೆ, ಅಲ್ಲಿ ಆರೋಗ್ಯ ಹೆಚ್ಚಿರುತ್ತೆ. ಸೂರ್ಯನ ಬೆಳಕಿದ್ದ ಕಡೆ ಆರೋಗ್ಯ ಹೆಚ್ಚು. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಗೆ ಸೂರ್ಯನ ಬೆಳಕಿನಿಂದ ನಮ್ಮ ಆರೋಗ್ಯ ಮತ್ತು ನಮ್ಮ ಲವಲವಿಕೆ, ನಮ್ಮ ಚಟುವಟಿಕೆ, ನಮ್ಮ ಜ್ಞಾನ ಇದನ್ನು ಸಂಕೇತಿಸುತ್ತದೆ. ಎಲ್ಲಿ ರೋಗ ಇರುತ್ತೆ ಆ ರೋಗಿಗಳು ಹೆಚ್ಚು ಸೂರ್ಯನ ಬೆಳಕನ್ನು ಇಚ್ಛೆ ಪಡೋದಿಲ್ಲ ಅಥವಾ ಸೂರ್ಯನ ಬೆಳಕಿನಲ್ಲಿ ಇರೋದಿಲ್ಲ. ಅವರು ಮಂದ ಬೆಳಕು ಬೇಕು, ಅವರು ನಿದ್ರೆ ಮಾಡುವಂಥದಕ್ಕೆ ಹೆಚ್ಚು ಅವಕಾಶ ಬೇಕು. ಈ ರೀತಿಯ ಒಂದು ವಾತಾವರಣ ಇರುತ್ತೆ. ಆದರೆ ಈ ಜೂನ್ ಇಪ್ಪತ್ತೊಂದು ಪೂರ್ಣ ಹಗಲು ಅತಿ ಹೆಚ್ಚು ಇರುವುದರಿಂದ ಇಡೀ ಜಗತ್ತಿನ ಒಂದು ಅತಿ ಹೆಚ್ಚು ಬೆಳಕಿರುವಂತಹ ದಿನ ಅಂತೇಳಿ ಕರೆದಿರೋದ್ರಿಂದ ಈ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಈ ಜೂನ್ ಇಪ್ಪತ್ತೊಂದಕ್ಕೆ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇದನ್ನು ಅಂತಾರಾಷ್ಟ್ರೀಯ ಯೋಗ ದಿನ ಅನ್ನುವಂತಹ ಹೆಸರಿನಿಂದ ಕರೀತಾ ಇದ್ದಾರೆ. ಯೋಗ ಅನ್ನುವಂಥದ್ದು ಅದೊಂದು ವಿದ್ಯೆ. ಆ ಯೋಗ ಸಾಧನೆಗೆ ಇರುವಂತಹ ಒಂದು ದೊಡ್ಡ ವಿದ್ಯೆ. ಹಾಗಾಗಿ ಇದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ತಗೊಂಡೋಗಿದೆ. ಇವತ್ತು ಇಡೀ ಜಗತ್ತಿನ ಜನ ಈ ವಿದ್ಯೆಯನ್ನು ಕಲೀಲಿಕ್ಕೆ ಭಾರತದತ್ತ ನೋಡ್ತಾ ಇದ್ದಾರೆ. ಹಾಗಿದ್ರೆ ಇಂತಹ ವಿದ್ಯೆಯನ್ನು ಈ ದೇಶಕ್ಕೆ ಕೊಟ್ಟವರು ಯಾರು ಅಂತ ನಾವು ನೋಡೋದಾದರೆ, ಪತಂಜಲ ಮುನಿ ಅವರು ಈ ಯೋಗಶಾಸ್ತ್ರವನ್ನು ಜಗತ್ತಿಗೆ ಕೊಟ್ಟರು. ಅದಾದ ನಂತರ ಆಧುನಿಕ ಭಾರತ, ಆಧುನಿಕ ಜಗತ್ತಿಗೆ ಈ ಯೋಗ ವಿಜ್ಞಾನವನ್ನು ಕೊಟ್ಟಂಥವರು ಬಿ ಕೆ ಎಸ್ ಅಯ್ಯಂಗಾರ್ ಅವರು. ಬಿ ಕೆ ಎಸ್ ಅಯ್ಯಂಗಾರ್ ಅವರು ಮೂಲತಃ ಕೋಲಾರ ಜಿಲ್ಲೆಯವರು. ಅವರು ಪೂನಾದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರು ಯೋಗ ಅಭ್ಯಾಸ ಮಾಡುವುದರ ಮೂಲಕ ಯೋಗ ವಿಜ್ಞಾನವನ್ನು ಇಡೀ ದೇಶ, ಇಡೀ ಜಗತ್ತಿಗೆ ಪರಿಚಯ ಮಾಡಿಕೊಟ್ರು. ಈ ಅಂತಾರಾಷ್ಟ್ರೀಯ ಯೋಗ ದಿನ ಈ ವಿಚಾರ ಇವತ್ತು ನಾವೇನು ಆಚರಣೆ ಮಾಡ್ತಾ ಇದ್ದೀವಿ, ಈಗ ಇದಕ್ಕೆ ಹತ್ತನೇ ವರ್ಷ ಅಂದರೆ ದಶಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಐವತ್ತನೇ ದಶಕದಲ್ಲಿಯೇ ಇಡೀ ಜಗತ್ತಿಗೆ ಯೋಗ ವಿಚಾರವನ್ನು ಹಬ್ಬಿಸಿದಂಥವರು ಬಿ ಕೆ ಎಸ್ ಅಯ್ಯಂಗಾರ್ ಅವರು. ಹಾಗಾಗಿ ನಾವು ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡಲೇಬೇಕಾಗಿದೆ. ಸ್ನೇಹಿತರೆ, ಈ ಯೋಗ ಅನ್ನುವಂಥದ್ದು ಎಂಟು ಮೆಟ್ಟಲುಗಳಿಂದ ಕೂಡಿದೆ.
ಯೋಗ ಅನ್ನುವಂಥದ್ದು ಅಷ್ಟಾಂಗ ಯೋಗ ಅಂತ ಕರೀತಾರೆ. ಆ ಯೋಗ ಅನ್ನುವಂಥ ಶಬ್ದವನ್ನು ತಗೊಂಡು ನಾವು ಈ ಅಷ್ಟಾಂಗ ಯೋಗವನ್ನು ನೋಡಬೇಕಾಗಿದೆ. ಯೋಗ ಅಂದರೆ ಕೂಡಿಸು, ಸೇರಿಸು, ಬಂಧಿಸು, ನೊಗಕ್ಕೆ ಕಟ್ಟು, ಒಟ್ಟುಗೂಡಿಸು ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಏನದು, ಯಾವುದನ್ನು ಒಟ್ಟಿಗೆ ಸೇರಿಸಬೇಕು, ಎಲ್ಲಿಗೆ ಸೇರಿಸಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಿದಾಗ ನಾವು ಶರೀರ ಏನಿದೆಯಲ್ಲ, ನಮ್ಮ ಶರೀರ, ಈ ಶರೀರ ಶರೀರ ಬುದ್ಧಿ ಮತ್ತು ಮನಸ್ಸು ಇವು ಮೂರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಇದ್ದರೆ ನಮ್ಮ ಆರೋಗ್ಯ ಚೆನ್ನಾಗಿರೋದಿಲ್ಲ. ನೋಡಲಿಕ್ಕೆ ಇಡೀ ಶರೀರ ಚೆನ್ನಾಗಿ ಕಾಣಬಹುದು, ಆದರೆ ಬುದ್ಧಿ ಇಲ್ದಿರ ಇದ್ರೆ ಕೊರತೆ. ಆ ಕೊರತೆಯನ್ನು ನೀಗಿಸ್ಲಿಕ್ಕೆ ನಾವು ಬುದ್ಧಿಯನ್ನು ಬೆಳೆಸ್ಕೋಬೇಕಾಗತ್ತೆ. ಶರೀರ ಬುದ್ಧಿ ಎರಡೂ ಚೆನ್ನಾಗಿರುತ್ತೆ, ಆದರೆ ಮಾನಸಿಕ ಅಸ್ವಸ್ಥನಾಗಿರಬಹುದು ಅಥವಾ ನಮ್ಮ ಬುದ್ಧಿ ನಮ್ಮ ನಿಯಂತ್ರಣದಲ್ಲಿ ಇಲ್ಲದೆ ಇರಬಹುದು. ಇಂತಹ ನಿಯಂತ್ರಣ ತಪ್ಪಿದಾಗ ಆಗುವ ಅನಾಹುತಗಳೇ ಇತ್ತೀಚೆಗೆ ನಡೆದು ಇವತ್ತು ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಒಂದು ದೊಡ್ಡ ಕೊಲೆ, ಒಬ್ಬ ನಟನ ಕೊಲೆಯನ್ನು ನಾವು ಇಲ್ಲಿ ನೆನಪು ಮಾಡ್ಕೊಳ್ಬಹುದು. ಅಂದರೆ ನಮ್ಮ ಬುದ್ಧಿಯನ್ನ ನಮ್ಮ ಕೈಗೆ ಕೊಟ್ಟಾಗ ನಿಯಂತ್ರಣ ತಪ್ಪಿ ಆಗುವ ಅನಾಹುತಗಳಿಗೆ ಕಾರಣ ಆಗತ್ತೆ. ಇದನ್ನು ಮಾನಸಿಕ ಅಸ್ವಸ್ಥತೆ ಅಂತಲೂ ಕರಿಬಹುದು. ಹಾಗಾಗಿ ನಮ್ಮ ಶರೀರ, ಬುದ್ಧಿ ಮತ್ತು ಮನಸ್ಸುಗಳನ್ನ ಒಟ್ಟಿಗೆ ಸೇರಿಸಿದಂಥ ಈ ವಿಚಾರವನ್ನ ಭಗವಾತ್ಮನ ಭಗ ಭಗವಂತನ ಸನ್ನಿಹಕ್ಕೆ ಅಥವಾ ಭಗವಂತನೊಡನೆ ನಾವು ಸಂವಹನ ಮಾಡಲಿಕ್ಕೆ ಇರುವಂತಹ ಒಂದು ಮೆಟ್ಟಿಲುಗಳೇ ಅದೇ ಯೋಗ. ಯೋಗವನ್ನ ಅಷ್ಟಾಂಗ ಯೋಗ ಅಂತ ಕರಿತೀವಿ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ, ಈ ರೀತಿ ಎಂಟು ಮೆಟ್ಟಲುಗಳಿದೆ. ಈ ಎಂಟು ಮೆಟ್ಟಲುಗಳನ್ನ ನಾವು ಕೆಲವನ್ನ ಗಮನಿಸಲೇಬೇಕಾಗಿದೆ, ಮತ್ತೆ ಅವನ್ನ ನಾವು ಅಳವಡಿಸಿಕೊಳ್ಳಲೇಬೇಕಾಗಿದೆ. ಅಕಸ್ಮಾತ್ ನಾವು ಅಳವಡಿಸ್ಕೊಳ್ಳಿಕ್ಕೆ ಆ ಒಂದು ಪ್ರಯತ್ನ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ಎಲ್ಲೋ ಒಂದು ಕಡೆ ಬೀದಿಲಿನಲ್ಲಿ ಮಾಡ್ತಾ ಇರುವಂತಹ ಒಂದು ಸರ್ಕಸ್ ಆಗೋಗುತ್ತೆ. ಇವತ್ತು ಬಹುತೇಕ ಜನ ಮಾಡ್ತಾ ಇರುವಂತಹ ಈ ಯೋಗಾಸನ ಅಥವಾ ಯೋಗ ಅಂತ ಏನು ಹೇಳ್ತಾ ಇದ್ದೀವಿ, ಅದೆಲ್ಲೋ ಒಂದು ಕಡೆ ದೊಂಬರಾಟದಂತೆ ಕಾಣ್ತಾ ಇದೆ. ಯಾಕೆ ಅನ್ನುವಂಥದ್ದನ್ನ ನಾವು ಒಂದೊಂದಾಗಿ ವಿಶ್ಲೇಷಣೆ ಮಾಡ್ತಾ ಬರೋಣ. ನೋಡಿ, ಈ ಯಮ ಅನ್ನುವಂಥದ್ದು ಯೋಗಾಸನಕ್ಕೆ ಬೇಕಾಗಿರುವಂತಹ ಮೊದಲನೇ ಮೆಟ್ಟಿಲು. ನಾವು ಮನೆಯನ್ನ ಕಟ್ಟಬೇಕಾದ್ರೆ ಮೊದಲು ಫೌಂಡೇಶನ್ ಹಾಕ್ತೀವಿ. ಆ ಫೌಂಡೇಶನ್ ನಂತರ ಗೋಡೆ ಕಟ್ಟಿ ಮೇಲ್ಗಡೆ ಮೇಲ್ಛಾವಣಿಯನ್ನು ಹಾಕ್ತೀವಿ. ಅದೇ ರೀತಿಯಲ್ಲಿ ಒಬ್ಬ ಮನುಷ್ಯನಿಗೆ ಯಮ ಮತ್ತು ನಿಯಮಗಳು ಫೌಂಡೇಶನ್ ಆದರೆ ಈ ಉಳಿದಂತಹ ಆಸನ ಮತ್ತು ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ ಇವೆಲ್ಲವೂ ಕೂಡ ಮನೆಯ ಒಂದು ಭಾಗ ಆದರೆ ಆ ಧ್ಯಾನ, ಧಾರಣ, ಸಮಾಧಿ ಇವು ಆ ಮನೆಯಲ್ಲಿರುವಂತಹ ಜನರ ಒಂದು ಚಟುವಟಿಕೆಗಳು, ಅವರ ಆದರ್ಶ ಜೀವನಗಳು, ಅವರ ಬದುಕು ಇದೆಲ್ಲವೂ ಕೂಡ ಅಲ್ಲಿ ತೋರಿಸುತ್ತೆ. ಹಾಗಾಗಿ ನಾವು ಈ ಯಮ ನಿಯಮ ಇವನ್ನ ತುಂಬ ಆಳವಾಗಿ ಮತ್ತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂಥ ಅವಶ್ಯಕತೆ ಇದೆ. ಇದೇ ಮೊದಲನೇ ಮೆಟ್ಟಲು ಅಂತ ಹೇಳ್ತಾ ಈ ಮೊದಲನೇ ಭಾಗ ಯಮ ಅನ್ನುವಂತಹ ಮೊದಲನೇ ಮೆಟ್ಟಲನ್ನು ಗಮನಿಸೋದಾದರೆ ಯಮದಲ್ಲಿ ಐದು ಭಾಗಗಳಿದೆ. ಯಾವುದಪ್ಪ ಅದು ಅಂತ ಹೇಳಿದರೆ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ. ಯಾವುದೇ ವ್ಯಕ್ತಿ ಒಬ್ಬ ಮಾತು, ಮನಸ್ಸು ಮತ್ತು ಕೃತಿ, ಕಾಯ ವಾಚ ಮನಸ್ಸು ಯಾರಿಗೂ ಕೂಡ ನೋಯಿಸಬಾರದು. ಅಂದರೆ ಕೈಯಿಂದ ಜಿಗುಟುವಂಥದ್ದು ಅಥವಾ ಒಡೆಯುವಂಥದ್ದು ಬಡಿಯುವಂಥದ್ದು ಇದು ಹಿಂಸೆ ಕೊಟ್ಟಂತೆ. ಆದರೆ ಬಾಯಿ ಮಾತಿನಿಂದನೂ ಒಬ್ಬ ವ್ಯಕ್ತಿಯನ್ನು ನಿಂದಿಸಿ ಅವನ ಮಾನಸಿಕ ಯಾತನೆಯನ್ನು ಕೊಡುವಂಥದ್ದು ಆಗಬಾರದು. ಅದೇ ನಿಜವಾದಂತಹ ಅಹಿಂಸೆ. ಹಾಗಾಗಿ ಅಹಿಂಸಾ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಅಹಿಂಸಾ ವ್ರತ ಆಚರಣೆ ಮಾಡಿದಂಥ ವ್ಯಕ್ತಿ ಮಹಾತ್ಮರಾದರು ಅವರು ಮಹಾತ್ಮ ಗಾಂಧಿ. ಅವರ ಬಗ್ಗೆ ನಾವು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಹಾಗಾಗಿ ಅಹಿಂಸಾ ವ್ರತ ಇದ್ದರೆ ಅಷ್ಟೇ ಸಾಲದು, ನಾವು ಸತ್ಯನಿಷ್ಠರಾಗಿರಬೇಕು. ಆದರೆ ಸತ್ಯ ಹೇಳಲಿಕ್ಕೆ ಹೋದರೆ ಸುಡುಗಾಡಿಗೆ ಹೋಗಬೇಕಾಗತ್ತೆ ಅನ್ನುವಂಥ ಕಥೆ ಕೂಡ ನಮಗೆ ಗೊತ್ತಿದೆ, ಸತ್ಯ ಹರಿಶ್ಚಂದ್ರನ ಕತೆ. ಆದರೂ ನಾವು ಸತ್ಯವನ್ನು ಬಿಡದೆ ಸತ್ಯನಿಷ್ಠರಾಗಿ ನಮ್ಮ ಜೀವನವನ್ನು ಅಳವಡಿಸ್ಕೊಂಡು ಸತ್ಯ ಮತ್ತು ಅಹಿಂಸೆಯನ್ನ ಪಾಲನೆ ಮಾಡಿಕೊಂಡು ಮುಂದೆ ಬರಬೇಕಾಗಿದೆ. ಸತ್ಯ, ಅಹಿಂಸಾ ಎರಡು ಆದ ನಂತರ ಮುಂದೆ ಬರುವಂಥದ್ದು ಅಸ್ಥೇಯ. ಕದಿಯಬಾರದು. ಏನನ್ನ ಕದಿಯಬಾರದು? ವಸ್ತುಗಳನ್ನು ಮಾತ್ರ ಅಲ್ಲ, ಒಬ್ಬ ವ್ಯಕ್ತಿಯ ಸ್ಥಾನವನ್ನ, ಒಬ್ಬ ವ್ಯಕ್ತಿಯ ಅವನ ವಿಚಾರಗಳನ್ನ ನಾವು ಕದಿಲಿಕ್ಕೆ ಹೋಗಬಾರದು. ನಾನು ಅದನ್ನು ವಿವರವಾಗಿ ಹೇಳಬೇಕು ಅನ್ನೋದಾದರೆ, ಇವತ್ತಿನ ವಾಸ್ತವಿಕ ಜಗತ್ತಿಗೆ ಹೇಳಬೇಕು ಅನ್ನೋದಾದರೆ, ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ಮತ್ತೊಂದು ಸರ್ಕಾರವನ್ನು ಕೆಡುವಂಥದ್ದು ಇರಬಹುದು, ಅಥವಾ ತನ್ನ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಶಾಸಕರು ಸಂಸದರನ್ನು ಖರೀದಿ ಮಾಡುವಂಥದ್ದು ಇರಬಹುದು, ಅಥವಾ ತನ್ನ ಆಸ್ತಿಯನ್ನು ಗಳಿಸ್ಕೊಳ್ಳಿಕ್ಕೆ ಸುಳ್ಳು ಮೋಸ ವಂಚನೆಯನ್ನು ಮಾಡುವಂಥದ್ದು ಇರಬಹುದು. ಇವೆಲ್ಲವೂ ಕೂಡ ಕಳ್ಳತನದ ಮತ್ತೊಂದು ಭಾಗ. ಅಂದರೆ ಸ್ವಾರ್ಥಕ್ಕಾಗಿ ಬೇರೆಯವರನ್ನು ತುಳಿಯುವಂತಹ ಕೆಲಸ ಇದೆಯಲ್ಲ, ಇದು ಕಳ್ಳತನ. ಅಂದರೆ ಅಹಿಂಸೆ, ಅಹಿಂಸಾವ್ರತನಾಗಿ ಸತ್ಯನಿಷ್ಠನಾಗಿ ಕಳ್ಳತನ ಮಾಡದೆ ಮುಂದಿನದು ಅತ್ಯಂತ ಮುಖ್ಯವಾದ ಭಾಗ, ಅದು ಬ್ರಹ್ಮಚರ್ಯ. ಆ ಬ್ರಹ್ಮಚರ್ಯ ಅಂದರೆ ನಮ್ಮ ಇಂದ್ರಿಯಗಳ ನಿಗ್ರಹ. ಪಂಚೇಂದ್ರಿಯಗಳು, ಯಾವುದೋ ಕಣ್ಣು ನೋಡುತ್ತೆ, ಅದು ನೋಡಬಾರದು ಅಂತ ಹೇಳಿ ಅನ್ಸಿದ್ರು ಕೂಡ ಕೆಲವೊಮ್ಮೆ ಕದ್ದು ನೋಡಬೇಕಾದಂಥ ಪರಿಸ್ಥಿತಿ. ಅಂದರೆ ನಮ್ಮ ಕಣ್ಣು, ಕಿವಿ, ಬಾಯಿ ಮತ್ತು ಚರ್ಮ. ಇವತ್ತು ಚರ್ಮದ ಸುಖಕ್ಕೋಸ್ಕರ ಮಾಡಬಾರದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಅದರ ನಿಗ್ರಹ ಮಾಡಿಕೊಂಡು ಮುಂದೆ ಹೋಗುವಂಥದ್ದು ಆ ಬ್ರಹ್ಮಚರ್ಯ ಪಾಲನೆ ಅತ್ಯಂತ ಮುಖ್ಯವಾಗಿದೆ. ನಂತರ ಐದನೆಯದು ಅಪರಿಗ್ರಹ. ನಮ್ಮ ಅವಶ್ಯಕತೆಗಿಂತಲೂ ಅಧಿಕವಾಗಿ ನಾವು ಸಂಗ್ರಹ ಮಾಡಿಟ್ಕೊಂಡ್ರೆ, ಹಣ ಇರಬಹುದು, ಆಸ್ತಿ ಇರಬಹುದು, ಸಂಪತ್ತು, ಈಗ ಯಾವುದನ್ನೇ ಆಗಲಿ ಅವಶ್ಯಕತೆಗಿಂತಲೂ ಹೆಚ್ಚಿಗೆ ಸಂಪಾದನೆ ಮಾಡಿ ಇಟ್ಕೊಂಡ್ರೆ ಅದು ಒಂದು ಕಳ್ಳತನಕ್ಕೆ ಸಮ. ಹೀಗೆ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ ಈ ಐದು ಕೂಡ ಯಮದಲ್ಲಿ ಬರುತ್ತೆ. ಎರಡನೆಯ ಭಾಗದಲ್ಲಿ ಇರುವಂಥದ್ದು ನಿಯಮ. ನಿಯಮ ಅಂತ ಹೇಳಿದ್ರೆ ಶೌಚ ಅಂದರೆ ಸ್ವಚ್ಛತೆ. ಯಾವ ಸ್ವಚ್ಛತೆ? ನಾವು ಸ್ನಾನ ಮಾಡ್ತೀವಿ, ಮಲಮೂತ್ರಾದಿಗಳನ್ನು ಬೆವರುಗಳನ್ನು ತೊಳೆದು ಮಲಮೂತ್ರಾದಿಗಳನ್ನು ಹೊರಗಡೆ ಹಾಕುವಂಥದ್ದು ಅತ್ಯಂತ ಶುದ್ಧವಾಗಿ ನಮ್ಮ ಶರೀರವನ್ನು ಇಟ್ಕೋಬೇಕು. ಅಷ್ಟು ಮಾತ್ರ ಸಾಲದು. ನಮ್ಮ ಮನಸ್ಸಿನ ಅನೇಕ ಒಳಗಿನ ಕೊಳಕುಗಳಿದೆ. ಅದು ಯಾವುದು ಅಂದರೆ ನಮ್ಮ ಬುದ್ಧಿಯಲ್ಲಿ ಸೇರ್ಕೊಂಡಿರುತ್ತೆ. ದ್ವೇಷ, ಅಸೂಯೆ, ಮೋಸ, ವಂಚನೆ, ಕಳ್ಳತನ ಇಂಥವೆಲ್ಲವೂ ಕೂಡ ಒಳಗಡೆ ಶರೀರ ಮತ್ತು ಮನಸ್ಸಿನ ಒಳಗಡೆ ಸೇರ್ಕೊಂಡಿರ್ತದೆ. ಅಂತಹ ಕೊಳಕನ್ನು ತೆಗೆದು ಹೊರಗಡೆ ಹಾಕಬೇಕಾಗಿದೆ. ಆಗ ಶುದ್ಧಿಯಾಗತ್ತೆ. ಅಂದರೆ ಶೌಚ. ಶೌಚದ ನಂತರ ಬರುತ್ತೆ ಸಂತೋಷ. ನಾವು ನಿರ್ಮಲ ಮನಸ್ಸಿನಿಂದ, ನಿರ್ಮಲ ಹೃದಯದಿಂದ ಇದ್ದಾಗ ನಮಗೆ ಸಹಜವಾಗಿ ಸಂತೋಷ ಸಿಗುತ್ತೆ. ಈ ಸಂತೋಷ ಯಾವಾಗ ವ್ಯಕ್ತಿಗೆ ಇರುತ್ತೆ ಆಗ ಅವನೊಂದಿಷ್ಟು ಅಧ್ಯಯನ ಮಾಡಲಿಕ್ಕೆ ಹೋಗ್ತಾನೆ. ಅದನ್ನ ಸ್ವಾಧ್ಯಾಯ ಅಂತ ಹೇಳ್ತಾರೆ. ಯಾವುದು ಸ್ವಾಧ್ಯಾಯ? ಸ್ವ ಅಧ್ಯಾಯ ಅನ್ನುವಂಥದ್ದು ಪುಸ್ತಕಗಳನ್ನು ಓದೋದು. ನಾನು ಇಚ್ಛೆಪಟ್ಟು ಪುಸ್ತಕಗಳನ್ನು ಓದುವಂಥದ್ದನ್ನ ಸ್ವಾಧ್ಯಾಯ ಅಂತ ಹೇಳ್ತಾರೆ. ಆದರೆ ಅದಕ್ಕಿಂತಲೂ ಮುಖ್ಯವಾಗಿ ಮೊದಲು ಒಂದು ಸ್ವಾಧ್ಯಾಯ ಮಾಡಬೇಕಾಗಿದೆ. ಅದು ನಮ್ಮ ಜೀವನದ ನಮ್ಮ ಜೀವನದ ಪುಟದ ಮೊದಲ ಹಾಳೆಗಳನ್ನು ನಾವು ಅಧ್ಯಯನ ಮಾಡಬೇಕು. ಅಂದರೆ ಹಿಂದೆ ಹೇಗಿದ್ದೆ, ಇವತ್ತು ಹೇಗಿದ್ದೀನಿ, ಮುಂದೆ ನಾನು ಹೇಗಿರಬೇಕು, ನನ್ನ ಪುಟವನ್ನು ನಾನು ಬರೀಬೇಕು ಅಥವಾ ನಾನು ಓದಬೇಕು. ಆಗ ನಮ್ಮ ಸ್ವಾಧ್ಯಾಯ ಪ್ರಾರಂಭ ಆಗತ್ತೆ. ಇಂತಹ ಸ್ವಾಧ್ಯಾಯದ ವಿಚಾರದಲ್ಲಿ ಮುಂದೆ ಅದೇ ಭಾಗದಲ್ಲಿ ಬರುವಂಥದ್ದು ನಾವು ಪುಸ್ತಕಗಳನ್ನು ಓದಬೇಕು. ನೋಡಿ ಕೇಳಿ ತಿಳಿದು ನಾವು ನಮ್ಮಲ್ಲಿ ಒಳ್ಳೆಯತನವನ್ನು ಬೆಳೆಸ್ಕೊಂಡು ಆ ಸ್ವಾಧ್ಯಾಯದಲ್ಲಿ ಅಂದರೆ ನಮ್ಮ ಸ್ವಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾವ ಪುಸ್ತಕಗಳನ್ನು ಓದಬೇಕು ಅಂದರೆ ಅದರಲ್ಲಿ ಮೂರು ರೀತಿ ಇದೆ. ಮೊದಲನೆಯದಾಗಿ ಪ್ರಬೋಧ ಸಾಹಿತ್ಯ, ಎರಡನೆಯದು ಪ್ರಮೋದ ಸಾಹಿತ್ಯ, ಮೂರನೇದು ಪ್ರಮಾದ ಸಾಹಿತ್ಯ. ಯಾವ ಪುಸ್ತಕಗಳನ್ನು ಓದಿದಾಗ ನಮಗೆ ಪ್ರಶ್ನೆಗಳು ಉದ್ಭವಿಸುತ್ತವೆ ಅಂತ ಹೇಳಿದ್ರೆ, ಹೀಗೆ ಮಾಡಿದರೆ ಏನು, ಹಾಗೆ ಮಾಡಿದರೆ ಏನು ಅಂದರೆ ಸಂಶೋಧನಾತ್ಮಕ ಚಿಂತನೆಗಳು ನಮ್ಮ ಬುದ್ಧಿಯಲ್ಲಿ ಬಂದರೆ ಅದು ಪ್ರಬೋಧ ಸಾಹಿತ್ಯ. ಪ್ರಮೋದ ಸಾಹಿತ್ಯ ಅಂದರೆ ನಾವು ಪುಸ್ತಕಗಳನ್ನು ಓದ್ತಾ ಇದ್ದಾಗೆ ನಮಗೆ ಒಂದು ರೀತಿಯ ನಗು, ಸಂತೋಷ, ನಮಗೆ ನಾವೇ ನಗ್ತಾ ಇರ್ತೀವಿ, ಅಂಥದ್ದು ಪ್ರಮೋದ ಸಾಹಿತ್ಯ. ಮೂರನೆಯದು ಪ್ರಮಾದ ಸಾಹಿತ್ಯ. ಯಾವ ವಿಚಾರ, ಯಾವ ಪುಸ್ತಕಗಳನ್ನು ಓದ್ತೀವೋ ಅದರಿಂದಾಗಿ ನಮ್ಮ ಭಾವನೆಗಳು ವಿಕೃತಿಯಾಗಿ ಕೆಟ್ಟ ಮನಸ್ಸಿಗೆ ಒಳಗಾಗಿ ನಾವು ದಾರಿ ತಪ್ಪಿ ದುರಳರು, ದುಷ್ಟರು, ದುರ್ಮತಿಗಳು ಆಗ್ತೀವೋ ಅಂಥದಕ್ಕೆ ಪ್ರಮಾದ ಸಾಹಿತ್ಯ ಅಂತ ಹೇಳ್ತಾರೆ. ಹೀಗೆ ನಾವು ನಮ್ಮ ಬುದ್ಧಿಯನ್ನ ಸರಿಯಾದ ರೀತಿಯಲ್ಲಿ ಬೆಳೆಸ್ಕೊಳ್ಳುವಂತಹ ಒಂದು ಸಂಗತಿ ಅದು ಸ್ವಾಧ್ಯಾಯ ಅಂತ ಹೇಳ್ತಾರೆ. ಮೂರನೆಯ ಭಾಗ ಮತ್ತೊಂದು, ಅದು ತಪ ಅಂತ ಹೇಳ್ತಾರೆ. ತಪ ಅನ್ನುವಂಥದ್ದನ್ನ ತಾಪ ಅಂತ ಕೇಳಿರ್ತೀವಿ, ಉರಿ ಅಂತ ಕೇಳಿರ್ತೀವಿ, ಶಾ ಶಾಖ ಅಂತ ಕೇಳಿರ್ತೀವಿ. ಅಂದ್ರೆ ನಮಗೆ ನಾವೇ ಉರಿಯೋದು. ಯಾವುದಕ್ಕೋಸ್ಕರ ಉರಿಯೋದು? ನಾವು ಸರಿಯಾದ ಶೇಪ್ ಅಂದರೆ ಸರಿಯಾದ ಆಕಾರಕ್ಕೆ ಬರೋದಕ್ಕೆ ಕಾಯಬೇಕು ಶರೀರ. ಅಂದರೆ ನಾವು ಯಾವ ವಿಚಾರವನ್ನು ತಗೊಳ್ತೀವೋ ಆ ವಿಚಾರಕ್ಕೆ ಬದ್ಧರಾಗಿ ಇರುವುದಕ್ಕೆ ಬೇಕಾದಂತಹ ಎಲ್ಲ ಯಾತನೆಗಳನ್ನು ಸಹಿಸಲಿಕ್ಕೆ ಸಿದ್ಧವಾಗುವಂತಹ ಒಂದು ಮಾನಸಿಕತೆ ಅದು ತಪ. ಅಂದರೆ ನಿಯಮದಲ್ಲಿ ಬರುವಂಥದ್ದು ಶೌಚ, ಸಂತೋಷ, ಸ್ವಾಧ್ಯಾಯ, ನಾಲ್ಕನೇದು ತಪ. ಇನ್ನು ಐದನೇದು ಇದೆ, ಅದು ಈಶ್ವರ ಪ್ರಣಿಧಾನ. ಈಶ್ವರ ಪ್ರಣಿಧಾನ ಅಂದರೆ ಆಧ್ಯಾತ್ಮಿಕತೆಗೆ, ಅಂದರೆ ಭಗವಂತನ ಸನಿಹಕ್ಕೆ ನಾವು ಈ ಎಲ್ಲ ಗುಣಗಳಿಂದಾಗಿ ಭಗವಂತನ ಸಮೀಪ ಹೋಗುವಂತಹ ಒಂದು ಪ್ರಕ್ರಿಯೆಗೆ ಈಶ್ವರ ಪ್ರಣಿಧಾನ ಅಂತೇಳಿ ಸೂಕ್ಷ್ಮವಾಗಿ ನಾನು ಹೇಳಬಹುದು. ಅಂದರೆ ಯಮ ಮತ್ತು ನಿಯಮ ಇದು ಎರಡನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಿದಾಗ ನಮ್ಮ ಶರೀರ ಒಂದಷ್ಟು ಅಂದರೆ ಸುಮಾರು ಅರವತ್ತು ಶೇಕಡ ಅರವತ್ತು ಎಪ್ಪತ್ತರಷ್ಟು ಭಾಗ ನಮ್ಮ ಶರೀರ ಸರಿಯಾದ ಸ್ವಾಸ್ಥ್ಯವನ್ನು ಹೊಂದಿರುತ್ತೆ. ಯಾಕೆ ಅಂತೇಳಿದ್ರೆ ಸಂತೋಷದಿಂದ ನಮ್ಮ ಬುದ್ಧಿ ಚಿತ್ತಗಳು ಸರಿಯಾಗಿರ್ತವೆ. ಅಕಸ್ಮಾತು ನಮ್ಮ ಬುದ್ಧಿ ಚಿತ್ತುಗಳು ವಿಕೃತಿಯಾಗಿದ್ದರೆ ಸಂತೋಷ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಒಂದು ಶರೀರಕ್ಕೆ ನಾವು ಇನ್ನಷ್ಟು ಶಕ್ತಿಯನ್ನು ತುಂಬಬೇಕಾಗತ್ತೆ. ಆ ಶಕ್ತಿ ತುಂಬೋದಕ್ಕೆ ಎಲ್ಲಿಂದ ಸಾಧ್ಯ ಅಂದರೆ ಒಂದಷ್ಟು ಈ ಶರೀರದ ಚಟುವಟಿಕೆಗಳನ್ನು ಸಕ್ರಿಯ ಮಾಡಬೇಕಾಗತ್ತೆ. ಒಂದು ಉದಾಹರಣೆಗೆ ನಮಗೆ ತಮಗೆ ಹೇಳಬೇಕು ಅನ್ನೋದಾದರೆ, ನಮಗೆ ಎರಡು ಕೈಗಳಿದೆ. ಈ ಎರಡು ಕೈಗಳಲ್ಲಿ ಬಹುತೇಕ ಜನರಿಗೆ ಬಲಗೈಯಲ್ಲಿ ಹೆಚ್ಚಿಗೆ ಶಕ್ತಿ ಇದೆ. ಬಲಗೈಯಲ್ಲಿ ನಮಗೆ ಹೆಚ್ಚಿಗೆ ಶಕ್ತಿ ಇದೆ, ಎಡಗೈಯಲ್ಲಿ ಶಕ್ತಿ ಕಡಿಮೆ ಇದೆ. ಯಾಕೆ ಅಂತ ಹೇಳಿದರೆ, ಇದು ಎರಡೂ ಕೈ ಕೂಡ ನಮ್ಮ ಶರೀರದಲ್ಲೇ ಇದ್ದರು ನಮ್ಮ ಶರೀರದ ಎಲ್ಲ ಭಾಗಕ್ಕೆ ರಕ್ತ ಅದೇ ರಕ್ತ ಅದೇ ಪ್ರಮಾಣದಲ್ಲಿ ಸಂಚಲನ ಆಗ್ತಾ ಇದ್ರೂ ಕೂಡ ನಾವು ಬಳಸುವ ಕೈ ಬಲಗೈ ಎಲ್ಲದಕ್ಕೆ ಬಳಸ್ತೀವಿ. ಹಾಗಾಗಿ ಇದಕ್ಕೆ ಶಕ್ತಿ ಹೆಚ್ಚಿಗೆ ಇದೆ. ಆದರೆ ಬಳಸದೇ ಇರುವಂತಹ, ಕಡಿಮೆ ಬಳಸ್ತಾ ಇರುವಂತಹ ಈ ಎಡಗೈಗೆ ಶಕ್ತಿ ಕಡಿಮೆ ಇದೆ. ಅಂದರೆ ಬಳಸುವುದನ್ನು ಹೆಚ್ಚೆಚ್ಚು ಮಾಡಿದಾಗ ಅದಕ್ಕೆ ಹೆಚ್ಚೆಚ್ಚು ಶಕ್ತಿ ಸಿಗುತ್ತೆ. ಹಾಗೆ ನಮ್ಮ ಶರೀರದ ಎಲ್ಲ ಅಂಗಾಂಗಗಳನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿದಾಗ ಶರೀರಕ್ಕೆ ಫ್ಲೆಕ್ಸಿಬಿಲಿಟಿ ಅಂತ ಹೇಳ್ತಾರೆ. ಅಂದರೆ ಒಂದು ಸಹಜವಾದಂತಹ ಬಾಗುವಿಕೆ, ತಿರುಚುವಿಕೆ ಇದೆಲ್ಲವೂ ಕೂಡ ಬರಲಿಕ್ಕೆ ಸಾಧ್ಯ ಆಗತ್ತೆ. ಇಂತಹ ಒಂದು ಚಟುವಟಿಕೆಗೆ ಆಸನ ಅಂತ ಹೇಳ್ತಾರೆ. ಅಂದರೆ ಆಸನ ಅನ್ನುವಂಥದ್ದು ಸ್ಥಿರ ಸುಖ ಆಸನ ಅಂತ ಹೇಳಿ ಕರಿಬಹುದು. ಅಂದರೆ ಸ್ಥಿರವಾಗಿ ಇರಬೇಕು. ಆ ಸ್ಥಿರವಾಗಿರುವಂತಹ ಸಂದರ್ಭದಲ್ಲಿ ನಮಗೆ ನೋವು ಯಾತನೆಗಳು ಬಂದರೂ ಕೂಡ ಅದನ್ನು ಸಹಿಸಿಕೊಳ್ಳಬೇಕು.
ಯಾಕೆ ಅಂತ ಹೇಳಿದರೆ ನಾವು ಅಲ್ಲಿ ಆನಂದವನ್ನು ಪಡಬೇಕಾಗತ್ತೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಎಂಜಾಯ್ ವಿತ್ ಪೇನ್ ಅಂತೇಳಿ. ಯಾವುದೋ ಒಂದು ಪೋಸ್ಟರ್ನಲ್ಲಿ ನಾವು ಕೂತಿರೆ, ಈಗ ನಾನು ಇಲ್ಲಿ ಕೂತಿದ್ದೀನಿ, ನೀವು ನನ್ನನ್ನು ಗಮನಿಸಿರಬಹುದು, ನಾನು ನೇರವಾಗಿ ಕೂತ್ಕೊಂಡಿದ್ದೀನಿ, ಹಾಗೆ ಕೂತ್ಕೊಂಡಿದ್ದೀನಿ. ಇದು ಅರ್ಧ ಗಂಟೆಯೋ ಒಂದು ಗಂಟೆಯೋ ಕೂತ್ಕೊಳ್ಳುವಂತಹ ಒಂದು ಕ್ರಿಯೆ ಇದೆಯಲ್ಲ, ಅದನ್ನು ಸ್ಥಿರ ಸುಖ ಆಸನ ಅಂತ ಹೇಳ್ತೀವಿ. ಈ ರೀತಿ ನಮ್ಮ ಶರೀರದ ವಿವಿಧ ಭಂಗಿಗಳನ್ನು ಸರಿಯಾದ ರೀತಿಯಲ್ಲಿ ಸಾಕಷ್ಟು ಸಮಯ ಒಂದು ಕೂತ್ಕೊಳ್ಳುವಂತಹ ಅಥವಾ ನಿಂತ್ಕೊಳ್ಳುವಂತಹ ಅಥವಾ ಬಾಗಿದಂತಹ ಒಂದು ಕ್ರಿಯೆಗಳಿದೆಯಲ್ಲ, ಆ ಕ್ರಿಯೆಗಳ ಆ ಒಂದು ಪರಿಸ್ಥಿತಿಗೆ ಆಸನ ಅಂತ ಕರಿಬಹುದು. ಆದರೆ ಇವತ್ತು ಎಲ್ಲರೂ ಆಸನಗಳನ್ನು ಮಾಡಿ ಅದನ್ನೇ ಯೋಗಾಸನ ಅಂತ ಹೇಳ್ತಾ ಇದ್ದಾರೆ. ಆದರೆ ಪ್ರಮುಖವಾದಂತಹ ಭಾಗ, ಮೊದಲ ಎರಡು ಭಾಗ ಇದೆಯಲ್ಲ, ಯಮ ನಿಯಮಗಳನ್ನು ಬಿಟ್ಬಿಟ್ಟಿದ್ದಾರೆ. ಯಮ ನಿಯಮಗಳನ್ನು ಬಿಟ್ಟರೆ ಅದೊಂದು ದೊಂಬರಾಟ ಆಗತ್ತೆ ಅಂತೇಳಿ ನಾನು ಮತ್ತೊಮ್ಮೆ ನಿಮಗೆ ನೆನಪು ಮಾಡ್ತಾ ಇದ್ದೀನಿ. ಇನ್ನು ನಾಲ್ಕನೇ ಭಾಗ ಇದೆ, ಅದು ಪ್ರಾಣಾಯಾಮ. ಆ ಪ್ರಾಣಾಯಾಮ ಏನು ಅಂತೇಳಿದ್ರೆ, ನಾವೆಲ್ಲರೂ ಉಸಿರಾಟ ಮಾಡ್ತಾ ಇದ್ದೀವಿ. ಆ ಉಸಿರಾಟ ಲಯಬದ್ಧವಾಗಿರಬೇಕು. ಒಂದು ಯಾವುದೋ ಒಂದು ಕ್ರಮಬದ್ಧವಾಗಿ ಇದ್ದಾಗ ನಮ್ಮ ದೇಹದ ಏನು ಏರುಪೇರುಗಳು ಆಗುವುದಿಲ್ಲ. ವ್ಯಕ್ತಿಗೆ ಉಸಿರಾಟದ ಏರುಪೇರುಗಳಿಂದಾಗಿಯೇ ಜ್ವರ ಬರಲಿಕ್ಕೆ ಸಾಧ್ಯತೆ ಇದೆ. ನಾವು ಅದನ್ನು ಗಮನಿಸಬೇಕು ಅನ್ನೋದಾದರೆ, ಬಲ ಮೂಗಿನಿಂದ ಉಸಿರಾಟ ಮಾಡುವಂತಹ ಒಂದು ಕ್ರಿಯೆ ಇದೆಯಲ್ಲ, ಅದಕ್ಕೆ ಸೂರ್ಯನಾಡಿ ಅಂತ ಹೇಳ್ತೀವಿ. ಯಾವುದು ಎಡಮೂಗಿದೆಯೋ ಆ ಎಡಮೂಗನ್ನ ಚಂದ್ರನಾಡಿ ಅಂತ ಹೇಳ್ತೀವಿ. ಯಾರಿಗೆ ತುಂಬ ನಿದ್ದೆ ಬರುವಂತಹ ಅಥವಾ ಒಂದು ರೀತಿಯ ಮಂದ ಚಟುವಟಿಕೆ ಇರುವಂತಹ ಕಾಲದಲ್ಲಿ ನೀವು ಗಮನಿಸಿದಾಗ, ನಿಮ್ಮ ಎರಡು ಕೈಗಳನ್ನು ಹೀಗೆ ಇಟ್ಕೊಂಡು ಗಮನಿಸಿದಾಗ ನಿಮ್ಮ ಉಸಿರಾಟ ಹೆಚ್ಚು ಎಡಗಡೆ ಇದ್ದಾಗ ನಿಮಗೆ ನಿದ್ರೆಯ ಮೂಡು ಅಥವಾ ಮಂದಬತಿಯ ಒಂದು ಅನುಭವ ನಿಮಗೆ ಬರುತ್ತೆ. ಯಾವಾಗ ನೀವು ತುಂಬ ಸಕ್ರಿಯವಾಗಿರ್ತೀರಿ, ಚಟುವಟಿಕೆಯಿಂದ ಇರ್ತೀರಿ, ಈ ಓಡಾಟ ಜೋರಿರುತ್ತೆ, ಅಂಥ ಸಂದರ್ಭದಲ್ಲಿ ನೀವು ಗಮನಿಸಿದಾಗ ನಿಮ್ಮ ಬಲಗಡೆಯ ಉಸಿರಾಟ ಹೆಚ್ಚು ಉಸಿರಾಟ ನಡೀತಾ ಇರ್ತದೆ. ಅಂದರೆ ನಮ್ಮ ಉಸಿರಾಟದ ಕ್ರಿಯೆಯ ಮೇಲೆ ಕೆಲವೊಮ್ಮೆ ನಮ್ಮ ದೇಹದ ಚಟುವಟಿಕೆಗಳು ಹೆಚ್ಚು ಅಥವಾ ಕಡಿಮೆ ಆಗುತ್ತೆ ಅಥವಾ ಅನಾರೋಗ್ಯಕ್ಕೂ ಕಾರಣ ಆಗತ್ತೆ. ಇದನ್ನ ಪೂರಕ ಮತ್ತು ರೇಚಕ, ಉಸಿರಾಟವನ್ನು ಒಳಗಡೆ ತಗೊಳ್ಳುವಂಥದ್ದು, ಹೊರಗಡೆ ಬಿಡುವಂಥ ಕ್ರಿಯೆಗಳಿಗೆ ಇದು ಪೂರಕ ಒಳಗಡೆಗೆ, ಹೊರಗಡೆಗೆ ರೇಚಕ ಅಂತ ಹೇಳ್ತಾರೆ. ಈ ಪೂರಕ ರೇಚಕಗಳನ್ನು ಎರಡು ಸಮತೋಲನ ಮಾಡಲಿಕ್ಕೆ ಇರುವಂತಹ ಒಂದು ಪ್ರಕ್ರಿಯೆಗೆ ನಾಡಿ ಶುದ್ಧಿ ಅಂತ ಹೇಳ್ತಾರೆ. ಈ ನಾಡಿ ಶುದ್ಧಿ ಮಾಡುವುದರಿಂದ ಯಾವ ವ್ಯಕ್ತಿಗೆ ಸೂರ್ಯನಾಡಿಯಲ್ಲಿ ಹೆಚ್ಚು ಉಸಿರಾಟ ಆಗುವುದರಿಂದ ಜ್ವರ ಬರಬಹುದೋ ಅಂಥದನ್ನು ಸಮನಾಗಿ ಮಾಡಿ ಸಮತೋಲನ ತಂದು ನಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಹೀಗೆ ಪ್ರಾಣಾಯಾಮ ಇದೆ. ಹೀಗೆ ಯಮ, ನಿಯಮ, ಆಸನ, ನಂತರದ್ದು ಪ್ರಾಣಾಯಾಮ. ಈ ನಾಲ್ಕು ಭಾಗಗಳನ್ನು ನಾವು ಮಾಡಿದಾಗ ನಮ್ಮ ಶರೀರ ಸದೃಢ ಆಗತ್ತೆ, ಶಕ್ತಿಯಾಗತ್ತೆ, ನಿರೋಗಿಯಾಗತ್ತೆ. ಆ ವಿಚಾರವನ್ನ ಹೇಳ್ತಾರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ. ನಾವು ಯಾವುದೇ ಕ್ರಿಯೆಗಳನ್ನು ಮಾಡಲಿಕ್ಕೆ ನಮ್ಮ ಶರೀರ ಸದೃಢವಾಗಿರುತ್ತೆ.
ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ, ಯಾವ ಸೈನಿಕರಿದಾರಲ್ಲ, ಆ ಸೈನಿಕರನ್ನು ನೋಡಿದರೆ ನಮಗೆ ಖುಷಿ ಆಗತ್ತೆ. ಯಾಕೆ ಅಂದರೆ ಅವ್ರಿಗೆ ಎಂತಹ ವಿಕೋಪದ ಪರಿಸ್ಥಿತಿಯಲ್ಲಿಯೂ ಕೂಡ ಯಾವುದಕ್ಕೂ ಹೆದರದೆ ಮುಂದೆ ನುಗ್ಗಿ ಈ ದೇಶದ ಆಗಿರುವಂತಹ ಅದು ಪ್ರಕೃತಿಯ ವಿಕೋಪವೋ ಅಥವಾ ಪ್ರವಾಹವೋ ಮತ್ತೊಂದು ಸಂದರ್ಭದಲ್ಲಿ ಜನರಿಗೆ ಸೇವೆ ಮಾಡಿ ಅವರನ್ನು ರಕ್ಷಣೆ ಮಾಡುವಂಥ ಕೆಲಸ ಬರುತ್ತೆ. ಅದಕ್ಕೆ ಅವರಲ್ಲಿ ಆ ವಿಶ್ವಾಸ ಅಂದರೆ ನಾನು ಆಗ್ಲಿಂದ ಹೇಳಿದ್ನಲ್ಲ, ಶರೀರ, ಬುದ್ಧಿ, ಮನಸ್ಸುಗಳನ್ನು ಒಟ್ಟು ಜೋಡಿಸಿ ಅವರು ಮುಂದೆ ನುಗ್ಗುವಂತಹ ಆ ಒಂದು ಒಂದು ಮಾನಸಿಕತೆ ಅವರಲ್ಲಿ ಇರುತ್ತೆ. ಅವರಿಗೆ ಯಾವುದೇ ಭಯ ಇರೋದಿಲ್ಲ. ಯಾವ ವ್ಯಕ್ತಿಗೆ ಅನಾರೋಗ್ಯ ಇರುತ್ತೆ, ಈ ಶರೀರ, ಬುದ್ಧಿ ಮತ್ತು ಮನಸ್ಸುಗಳ ಹೊಂದಾಣಿಕೆ ಇರೋದಿಲ್ಲ, ಅಂಥ ವ್ಯಕ್ತಿಗೆ ಸಹಜವಾಗಿ ಹೆದರಿಕೆ ಅನ್ನುವಂಥದ್ದು ಬರ್ತದೆ. ಎಲ್ಲೋ ಒಂದು ಕಡೆ ಬೀಳಬಹುದು ಅಂತನೋ, ಎಲ್ಲೋ ಒಂದು ಕಡೆ ನಾನು ತಪ್ಪು ಮಾಡಬಹುದು ಅನ್ನುವಂಥದ್ದು, ಈ ಪರಿಸ್ಥಿತಿಗಳು ಅವರಿಗೆ ಬಂದಾಗ ಮಾತನಾಡುವ ಅಥವಾ ಪರಿಚಯ ಮಾಡಿಕೊಳ್ಳುವ ಅಥವಾ ತಮ್ಮಲ್ಲಿರುವಂಥ ವಿಚಾರಗಳನ್ನು ಹಂಚಿಕೊಳ್ಳುವುದಕ್ಕೆ ಕೂಡ ಹೆದರಿಕೆ ಬರುತ್ತೆ. ಅಂತಹ ಘಟನೆಗಳು ನಾವು ಯಾರಾದರೂ ವೇದಿಕೆ ಮೇಲೆ ಹತ್ತಿದ್ದರೆ ನಮಗೆ ಗೊತ್ತಾಗತ್ತೆ. ನಮಗೆಲ್ಲ ವಿಚಾರ ಗೊತ್ತಿದ್ರು ಅಲ್ಲಿ ಹೇಳಲಿಕ್ಕೆ ಬರೋದಿಲ್ಲ, ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಎಲ್ಲ ವಿಚಾರಗಳನ್ನು ನಾವು ಗಮನಿಸ್ಕೊಂಡಾಗ ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಏನು ಅಂತ ಹೇಳಿದರೆ, ಶರೀರ ಇದೆಯಲ್ಲ, ಈ ಶರೀರಕ್ಕೆ ನಾವು ಒಂದಷ್ಟು ಚಟುವಟಿಕೆಗಳನ್ನು ಮಾಡಬೇಕು. ಆ ಚಟುವಟಿಕೆಗಳನ್ನು ಮಾಡುವ ಮೂಲಕ ಶರೀರಕ್ಕೆ ವ್ಯಾಯಾಮ ಅಥವಾ ಓಟ ಅಥವಾ ನಡಿಗೆ ಅಥವಾ ಜಿಮ್ ಇತ್ಯಾದಿಗಳ ಮೂಲಕ ಒಂದು ಚಟುವಟಿಕೆಯನ್ನು ಕೊಡಬೇಕು. ಎರಡನೆಯದು ಬುದ್ಧಿಗೆ ಒಂದು ಗ್ರಾಸ ಆಗುವಂತಹ ಪರಿಸರದಿಂದ ನೋಡಿ ತಿಳಿ, ಪ್ರಕೃತಿಯಿಂದ ಕಲಿಯುವಂಥದ್ದು, ಪುಸ್ತಕಗಳಿಂದ ಅಧ್ಯಯನ ಮಾಡುವಂಥದ್ದು, ಈ ಥರ ಮಾಡುವುದರ ಮೂಲಕ ನಮ್ಮ ಶರೀರವನ್ನು ಸದೃಢವಾಗಿ ಮಾಡಿಕೊಂಡು ಮುಂದೆ ಹೋಗುವಂತಹ ಈ ಒಂದು ಪ್ರಕ್ರಿಯೆಗೆ ನಮ್ಮ ಹಿರಿಯರು ಅಷ್ಟಾಂಗ ಯೋಗ ವಿಜ್ಞಾನ ಅಂತ ಹೇಳಿದರೆ ಇದೊಂದು ವಿಜ್ಞಾನ. ಇದನ್ನು ನಾನೊಂದು ಸೂಕ್ಷ್ಮವಾಗಿ ನಿಮ್ಮ ಗಮನಕ್ಕೆ ತರಬೇಕು ಅನ್ನೋದಾದರೆ, ನಾನು ನಿಮ್ಮ ಕಣ್ಣಿಗೆ ಕಾಣ್ತಾ ಇದ್ದೀನಿ, ಈ ಶರೀರ ಇದೆಯಲ್ಲ, ಈ ಶರೀರ ಇದೆಯಲ್ಲ, ಇದನ್ನು ಅನ್ನಮಯ ಕೋಶ ಅಂತ ಹೇಳ್ತಾರೆ. ಅಂದರೆ ನೀರು ಮತ್ತು ಮಣ್ಣಿನಿಂದ ಬೆಳೆದಂತಹ ಬೆಳೆ ಇದೆಯಲ್ಲ, ಆ ಬೆಳೆಯನ್ನು ತಿಂದು ಬೆಳೆದಿರುವಂತಹ ಈ ಶರೀರ. ಎರಡನೆಯ ಭಾಗ ಇದೆ, ಎರಡನೆಯ ಕೋಶ, ಆ ಕೋಶ ಪ್ರಾಣಮಯ ಕೋಶ ಅಂತ ಹೇಳ್ತಾರೆ. ಆ ಪ್ರಾಣಮಯ ಕೋಶ ಎಲ್ಲಿದೆ, ಹೇಗಿದೆ ಅಂತ ಹೇಳಿದರೆ ಕಣ್ಣಿಗೆ ಕಾಣೋದಿಲ್ಲ, ಅದರ ಸ್ಪರ್ಶಕ್ಕೆ ಸಿಗುತ್ತೆ. ನಾವು ನಾಡಿಯನ್ನು ಹಿಡಿದು ನೋಡಬಹುದು, ನಮ್ಮ ಶರೀರದ ಮೂಮೆಂಟ್ಸ್ ಕಾಣ್ತಾ ಇರ್ತದೆ. ಅದನ್ನು ನಾಡಿ ಇಡೀ ದೇಹದಲ್ಲಿ ಪ್ರಾಣವಾಯು ಸಂಚಾರ ಆಗುತ್ತೆ ಅನ್ನುವಂಥದ್ದು ವಿಜ್ಞಾನ ಹೇಳುತ್ತೆ. ಅಂದರೆ ಎರಡನೆಯ ಭಾಗ ಪ್ರಾಣಮಯ ಕೋಶ. ಮೂರನೆಯ ಭಾಗ ಮನೋಮಯ ಕೋಶ. ಶರೀರ, ಬುದ್ಧಿ ಮತ್ತು ಮನಸ್ಸು. ಈ ಮನಸ್ಸು ಅಂದರೆ ಒಳಗಡೆ ಇರುವಂಥ ಭಾಗ, ಅದು ಮನೋಮಯ ಕೋಶ. ನಾಲ್ಕನೆಯದು ವಿಜ್ಞಾನಮಯ ಕೋಶ ಅಂತ ಹೇಳ್ತಾರೆ. ಆ ವಿಜ್ಞಾನಮಯ ಕೋಶ ಅಂತ ಹೇಳಿದರೆ ನಿಮಗೆ ಒಂದೇ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತಾ ನಿಮಗೆ ಹೇಳಬೇಕು ಅನ್ನೋದಾದರೆ, ಯಾವುದೋ ಒಂದು ಮ ಆ ಕಚೇರಿಗೆ ಹೋದಾಗ ಅಲ್ಲಿ ಬಾಗಿಲು ತನ್ನಿಗೆ ತಾನೇ ತೆಕ್ಕೊಳ್ಳುತ್ತೆ. ಯಾಕೆ ಅಂದರೆ ಅಲ್ಲೊಂದು ಸೆನ್ಸಾರ್ ಹಾಕಿರ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಶರೀರದಲ್ಲಿ ಜೀರ್ಣಾಂಗ ವ್ಯೂಹ ಇರಬಹುದು ಅಥವಾ ನಮ್ಮ ಮಲಮೂತ್ರ ವಿಸರ್ಜನೆಗಳಿರಬಹುದು. ನಮ್ಮ ಮನಸ್ಸು ಹೇಳಿದರೆ ಮಾತ್ರ ಅಲ್ಲಿ ತೆಕ್ಕೊಳ್ಳುತ್ತೆ. ಅಲ್ಲೊಂದು ಡಿವೈಸರ್ ಇನ್ ಬಿಲ್ಟ್ ಇದೆ. ನಾವು ಇದ್ದಕ್ಕಿದ್ದಾಗೆ ಇದ್ದ ಜಾಗದಲ್ಲೇ ಮಲಮೂತ್ರಾದಿಗಳನ್ನು ಮಾಡ್ಕೊಳ್ಳೋದಿಲ್ಲ. ಯಾಕೆಂದರೆ ಮನಸ್ಸು ಹೇಳಬೇಕು, ಮನಸ್ಸು ಹೇಳಿದರೂ ಅದಕ್ಕೊಂದು ಜಾಗ ನಿಶ್ಚಯ ಆಗಬೇಕು. ಅಲ್ಲಿ ಹೋದಾಗ ಮಾತ್ರ ಮಲಮೂತ್ರ ವಿಸರ್ಜನೆ ಆಗಲಿಕ್ಕೆ ಸಾಧ್ಯ. ಅಂದರೆ ಇದೊಂದು ವಿಜ್ಞಾನ ನಮ್ಮ ಶರೀರ. ಇನ್ನು ಐದನೆಯದು ಆನಂದಮಯ ಕೋಶ. ಹಿಂದೆ ನಾವು ಕಥೆಗಳಲ್ಲಿ ಕೇಳಿರ್ತೀವಿ, ಪರಕಾಯ ಪ್ರವೇಶವನ್ನು ಮಾಡಲಿಕ್ಕೆ ಮನುಷ್ಯನ ಸಾಧನೆ ಸಾಧ್ಯ ಇದೆ ಅಂತ. ಈ ಪರಕಾಯ ಪ್ರವೇಶ ಮಾಡುವಂಥ ಆ ಭಾಗವೇ ಧ್ಯಾನ, ಧಾರಣ, ಸಮಾಧಿ, ಈ ಕೊನೆಯ ಈ ಮೆಟ್ಟಲುಗಳು. ಹೀಗೆ ಒಂದು ಯಾವ ಒಂದು ಯೋಗ ವಿಜ್ಞಾನ ಇದೆ, ಈ ಯೋಗ ವಿಜ್ಞಾನ ಈ ಜಗತ್ತಿನ ಅನೇಕ ಜನರ ತಮ್ಮ ಸಾಧನೆಗೆ ಅದು ಕಾರಣ ಆಗಿದೆ. ಆದರೆ ಇಲ್ಲಿ ಬೇಕಾಗಿರುವಂಥದ್ದು ಅತ್ಯಂತ ಮುಖ್ಯವಾಗಿ ಯಮ ಮತ್ತು ನಿಯಮ ಪಾಲನೆ ಮಾಡಿದಾಗ ಮಾತ್ರ ಸಾಧನೆಗೆ ಸಾಧ್ಯ ಆಗತ್ತೆ. ಯಮ ನಿಯಮ ಪಾಲನೆ ಮಾಡಿದಾಗ ಜೀವನದಲ್ಲಿ ಶಿಸ್ತು ಬರುತ್ತೆ. ಆ ಶಿಸ್ತಿನಿಂದಾಗ ವ್ಯಕ್ತಿ ಅವನು ಎತ್ತರ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ. ಆದರೆ ದುರ್ದೈವ ಎಲ್ಲರೂ ಇವತ್ತು ಶಾರ್ಟ್ ಕಟ್ ಅನ್ನು ತಗೊಂಡ್ಬಿಟ್ಟಿದ್ದಾರೆ. ತನ್ನ ಹೆಸರು, ಕೀರ್ತಿ, ಪ್ರತಿಷ್ಠೆಗಳಿಗಾಗಿ ಅಡ್ಡ ಮಾರ್ಗಗಳನ್ನು ಹಿಡಿದು ಈ ವಿಚಾರಗಳನ್ನು, ಅಂದರೆ ತಮ್ಮ ಸ್ವಾರ್ಥಕ್ಕಾಗಿ ಎಲ್ಲವನ್ನ ಬದಿಗೆ ತಳ್ಳಿ ಯಾವುದೋ ಹಿರಿಯರು ಕೊಟ್ಟಂತಹ ಯಾವುದೋ ವಿಚಾರವನ್ನ ನಾನೇ ಸಾಧನೆ ಮಾಡಿದೆ ಅನ್ನೋ ರೀತಿಯಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಅಂತಹ ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ. ಅಂತಹ ಒಂದು ಕಾಲಘಟ್ಟದ ಒಂದು ಇವತ್ತಿನ ಏನೊಂದು ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ ಮಾಡ್ತಾ ಇದೆಯಲ್ಲ, ಈ ಯೋಗ ದಿನ ಸಾವಿರಾರು ವರ್ಷಗಳಿಂದ ಬಂದಿದ್ದರೂ ಕೂಡ ಇದನ್ನ ಇಂಟ್ರೊಡ್ಯೂಸ್ ಮಾಡಿದಂಥ ವ್ಯಕ್ತಿ ನಾನು ವಿಶ್ವಗುರು, ಯೋಗವನ್ನ ನಾನು ಇಂಟ್ರೊಡ್ಯೂಸ್ ಮಾಡಿದೆ ಅಂತ ಅವರು ಇವತ್ತು ಸಂಭ್ರಮ ಆಚರಣೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ನನಗೆ ಅನ್ಸುತ್ತೆ ಅವರು ಸಂಭ್ರಮ ಆಚರಣೆ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ, ಈ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆಯನ್ನು ಆಚರಣೆಗೆ ತಂದಂತಹ ವ್ಯಕ್ತಿ ನಮ್ಮ ಯಮ ನಿಯಮಗಳನ್ನು ಪಾಲನೆ ಮಾಡ್ತಾ ಇಲ್ಲ, ಸುಳ್ಳು ಹೇಳ್ತಾರೆ, ಹಿಂಸೆಯನ್ನ ಹುಟ್ಟು ಹಾಕ್ತಾರೆ. ಅವರು ಮಾತನಾಡಿದರೆ ದ್ವೇಷ ಭಾಷಣಗಳನ್ನು ಹುಟ್ಟಾಕಿ ಹಿಂಸೆ ಆಗ್ತಾ ಇದೆ, ಸುಳ್ಳುಗಳನ್ನೇ ನಿರಂತರವಾಗಿ ಹೇಳ್ತಾ ಇದ್ದಾರೆ, ಪೊಳ್ಳು ಭರವಸೆಗಳನ್ನ ಕೊಡ್ತಾ ಇದ್ದಾರೆ. ಅಂದರೆ ಅವರು ಒಂದು ರೀತಿಯ ದೊಂಬರಾಟ ಮಾಡ್ತಾ ಇದ್ದಾರೆ. ಇಂತಹ ದೊಂಬರಾಟ ಮಾಡುವಂತಹ ವ್ಯಕ್ತಿಯ ಕೈಯಲ್ಲಿ ಇವತ್ತು ನಾವು ಆಡಳಿತವನ್ನು ಕೊಟ್ಟಿದ್ದೀವಿ. ಹಾಗಿದ್ರೆ ನಮ್ಮ ದೇಶದ ಆಡಳಿತ ಹೇಗಿರಬಹುದು? ಇದೆಲ್ಲವನ್ನು ಹೇಳ್ತಾ ಅತ್ಯಂತ ಮುಖ್ಯವಾಗಿ ಒಬ್ಬ ವ್ಯಕ್ತಿಯ ಶರೀರ, ಬುದ್ಧಿ, ಮನಸ್ಸುಗಳು ಒಟ್ಟಾಗಿದ್ರೆ, ಸರಿ ಇದ್ರೆ ಸಾಲದು. ಮನುಷ್ಯ ಒಬ್ಬ ಸಂಘಜೀವಿ, ಅವನು ಸಮಾಜದ ಜೊತೆಯಲ್ಲಿ ಒಟ್ಟು ಬದುಕಬೇಕಾದಂಥ ಒಬ್ಬ ವ್ಯಕ್ತಿ. ಅದಕ್ಕೋಸ್ಕರನೇ ಸಂಘಜೀವಿ ಇವತ್ತು ನಗರ ಜೀವಿಯಾಗಿ ನಾಗರಿಕನಾಗಿದ್ದಾನೆ. ಆದರೆ ಇವತ್ತು ಒಬ್ಬ ನಾಗರಿಕ ಮತ್ತೊಬ್ಬ ನಾಗರಿಕನನ್ನು ದ್ವೇಷ ಮಾಡುವಂಥ ಹಂತವನ್ನ ತಲುಪಿ ಇವತ್ತು ನಾನೇ ಯೋಗವನ್ನು ಇಡೀ ಜಗತ್ತಿಗೆ ಹಬ್ಬಿಸ್ದೆ ಅಂತ ಹೇಳ್ಕೊಳ್ಳುವಂತಹ ಒಂದು ವಿಶ್ವಗುರುವಿನ ಅವತಾರವನ್ನು ನಾವು ಖಂಡಿಸಬೇಕಾಗಿದೆ.
ನಾವು ನಿಜಕ್ಕೂ ಇವತ್ತಿನ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಇದರ ಹಿಂದಿನ ಸತ್ಯಾಸತ್ಯತೆಗಳು, ಅದರ ಮೂಲ ಉದ್ದೇಶಗಳು, ಅದರ ವಿಚಾರಗಳನ್ನು ಅಳವಡಿಸಿಕೊಂಡು ನಿಜವಾದಂತಹ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮಾಡೋಣ. ನಾವೆಲ್ಲರೂ ಕೂಡ ಯೋಗಿಗಳಾಗೋಣ, ನಿರೋಗಿಗಳಾಗೋಣ, ಸದೃಢರಾಗೋಣ, ಸದೃಢ ಭಾರತವನ್ನು ಕಟ್ಟೋಣ. ಇಡೀ ದೇಶದ ಭವಿಷ್ಯವನ್ನು ಉಜ್ವಲಗೊಳಿಸುವಂತಹ ಒಂದು ಶಕ್ತಿಯುತ ರಾಷ್ಟ್ರವನ್ನಾಗಿ ಬೆಳೆಸಬೇಕಾದ್ರೆ ಈ ದೇಶದ ಎಲ್ಲ ವಯಸ್ಸಿನ, ಅದು ಯುವಕ, ಯುವತಿ, ಮಹಿಳೆ, ಪ್ರೌಢರು, ಹಿರಿಯರು, ಎಲ್ಲ ವಯಸ್ಸಿನವರು ಕೂಡ ಈ ಯೋಗಾಸನವನ್ನು ಅಭ್ಯಾಸ ಮಾಡ್ಬೋದು. ಅವರವರ ವಯಸ್ಸಿಗೆ ತಕ್ಕಂತೆ, ಅವರ ಅವರ ಆರೋಗ್ಯಕ್ಕೆ ತಕ್ಕಂತೆ ಎಲ್ಲ ರೀತಿಯಿಂದ ಯೋಗಾಸನವನ್ನು ಮಾಡಲಿಕ್ಕೆ ಅನೇಕ ರೀತಿಯಲ್ಲಿ ಅವಕಾಶಗಳಿದೆ. ಅದನ್ನು ಬಳಕೆ ಮಾಡ್ಕೊಳ್ತಾ ನಾವು ಯೋಗ ಅಭ್ಯಾಸಿಗಳಾಗೋಣ, ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳೋಣ, ರಾಷ್ಟ್ರದ ಶಕ್ತಿಯಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.